ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಂಡಾಸುರನ ಸಂಹಾರಕ್ಕಾಗಿ ಅಗ್ನಿಯಿಂದ ಕಾಣಿಸಿಕೊಂಡ ತ್ರಿಪುರ ಸುಂದರಿಯನ್ನು ಬ್ರಹ್ಮನು ಕಾಮಾಕ್ಷಿ ಎಂಬ ಹೆಸರಿನೊಂದಿಗೆ ಜಗತ್ತಿಗೆ ಪ್ರಸ್ತುತಪಡಿಸಿದನು. ಹೀಗಾಗಿ ಕಾಮಾಕ್ಷಿ ದೇವಿಯು ವಿಶೇಷಗಳಲ್ಲಿ ವಿಶೇಷವಾಗಿದ್ದಾಳೆ. ಸ್ನೇಹಿತರೆ, ಕಾಮಾಕ್ಷಿಯು ಶಿವ ಅಂದರೆ ಕಾಮೇಶ್ವರನ ಮನಸ್ಸಿಗೆ ಸಂತೋಷವನ್ನು ತರುವುದರಿಂದ ಅವಳನ್ನು ಕಾಮೇಶ್ವರಿ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಕಾಮಾಕ್ಷಿ ದೇವಿಯು ಶಿವನ ಅಂದರೆ ಕಾಮೇಶ್ವರನ ಮನಸ್ಸಿಗೆ ಸಂತೋಷವನ್ನು ತರುವುದರಿಂದ ಅವಳನ್ನು ಕಾಮೇಶ್ವರಿ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ತಮಿಳುನಾಡಿನಲ್ಲಿರುವ ಕಂಚಿ ಕಾಮಾಕ್ಷಿ ದೇವಸ್ಥಾನದ ಬಗ್ಗೆ ತಿಳಿಯುವುದಕ್ಕಿಂತ ಮೊದಲು ಪುರಾಣದಲ್ಲಿ ಕಾಮಾಕ್ಷಿ ದೇವಿಯನ್ನು ಯಾವ ರೀತಿ ತಿಳಿಸಿದ್ದಾರೆ ಎಂದು ತಿಳಿಯೋಣ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಪುರಾಣದಲ್ಲಿ ಕಂಚಿ ಕಾಮಾಕ್ಷಿಯ ಬಗ್ಗೆ ಯಾವ ರೀತಿ ಉಲ್ಲೇಖವಿದೆ ಎಂದು ಈಗ ತಿಳಿಯೋಣ. ಸ್ನೇಹಿತರೆ, ದಕ್ಷ ಯಜ್ಞದ ಪುರಾಣ ಕಥೆ ಮತ್ತು ಸತಿಯ ಆತ್ಮಾಹುತಿಯು ಶಕ್ತಿ ಪೀಠಗಳ ಮೂಲದಲ್ಲಿ ಮುಖ್ಯ ವಿಷಯವಾಗಿದೆ. ಶಕ್ತಿ ಪೀಠಗಳು ಆದಿ ಪರಾಶಕ್ತಿಯ ದೈವಿಕ ದೇವಾಲಯಗಳಾಗಿವೆ. ಶಿವನ ಮೊದಲ ಪತ್ನಿಯಾದ ಸತಿಯ ಶವದ ದೇಹದ ಭಾಗಗಳು ಬಿದ್ದಿರುವುದೇ ದೇವಿಯ ಉಪಸ್ಥಿತಿಗೆ ಕಾರಣ. ಸತಿಯ ದೇಹದ ಹೊಕ್ಕುಳ ಭಾಗವು ಇಲ್ಲಿ ಕಂಚೀಪುರಂನಲ್ಲಿ ಬಿದ್ದಿದೆ ಎಂದು ನಂಬಲಾಗಿದೆ. ಇದು ನಾಭಿ ಪೀಠಂ ಎಂಬ ಹೆಸರನ್ನು ನೀಡುತ್ತದೆ. ಸಂಸ್ಕೃತದ 51 ವರ್ಣಮಾಲೆಗಳಲ್ಲಿ 51 ಶಕ್ತಿಪೀಠಗಳು ಸಂಬಂಧಿಸಿವೆ. ಸ್ನೇಹಿತರೆ, ದಂತಕಥೆಯ ಪ್ರಕಾರ ತ್ರಿಪುರ ಸುಂದರಿ ರಾಕ್ಷಸನನ್ನು ಕೊಂದ ನಂತರ ಇಲ್ಲಿ ನೆಲೆಸಿದಳು. ತಾಂತ್ರಿಕ ಗ್ರಂಥಗಳಾದ ತ್ರಿಪುರ ರಹಸ್ಯ, ಉಪನಿಷತ್ ಹಾಗೆಯೇ ಪುರಾಣಗಳಾದ ಬ್ರಹ್ಮಾಂಡ ಪುರಾಣ ಮತ್ತು ಮಾರ್ಕಂಡೇಯ ಪುರಾಣಗಳು ಕಂಚೀಪುರದಲ್ಲಿ ತ್ರಿಪುರ ಸುಂದರಿ ಹೇಗೆ ನೆಲೆಸಿದ್ದಾಳೆ ಎಂಬುದನ್ನು ಚರ್ಚಿಸುತ್ತವೆ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ದೇವರುಗಳು ಬಂಡಾಸುರ ಎಂಬ ರಾಕ್ಷಸನಿಂದ ಪೀಡಿಸಲ್ಪಟ್ಟರು. ಆಗ ದೇವತೆಗಳು ಗಿಳಿಗಳ ರೂಪದಲ್ಲಿ ದೇವಾಲಯದ ಚಂಪಕ ಮರದಲ್ಲಿ ಕುಳಿತು ಆದಿ ಪರಾಶಕ್ತಿಯನ್ನು ಸಮಾಧಾನ ಪಡಿಸಲು ತಪಸ್ಸು ಮಾಡಿದರು. ಮೀನಾಕ್ಷಿ ಮತ್ತು ಕಾಮಾಕ್ಷಿ ದೇವತೆಗಳ ಬಲಗೈಯಲ್ಲಿ ಗಿಳಿಗಳು ಯಾವಾಗಲೂ ಇರುತ್ತವೆ. ಅವರ ತಪಸ್ಸಿಗೆ ಸಂತಸಗೊಂಡ ದೇವಿಯು ಬಿಲದ್ವಾರದ ಮೂಲಕ ಕಾಣಿಸಿಕೊಂಡು ಭಂಡಾಸುರನನ್ನು ಕೊಂದಳು ಎಂದು ಹೇಳಲಾಗುತ್ತದೆ. ಗರ್ಭಗುಡಿಯೊಳಗಿನ ಕಾಮಾಕ್ಷಿ ದೇಗುಲದ ಮುಂದೆ ವೃಕ್ಷದಲ್ಲಿ ಬಿಲದ್ವಾರವನ್ನು ಇಂದು ಸಹ ಕಾಣಬಹುದು. ಸ್ನೇಹಿತರೆ, ಶಕ್ತಿಯ ಅವಿನಾಭಾವ ಪತಿಯಾದ ಶಿವನು 4 ಯುಗಗಳಲ್ಲಿ ದೇವಿಯನ್ನು ಸತ್ಯಯುಗದಲ್ಲಿ ಕ್ರೋಧ ಭಟ್ಟಾರಕ, ತ್ರೇತಾಯುಗದಲ್ಲಿ ಪರಶುರಾಮ, ದ್ವಾಪರ ಯುಗದಲ್ಲಿ ಧೌಮ್ಯ ಮತ್ತು ಕಲಿಯುಗದಲ್ಲಿ ಆದಿಶಂಕರನ ರೂಪಗಳನ್ನು ಧರಿಸಿ ಆದಿಶಕ್ತಿಯನ್ನು ಶಿವನು ಪೂಜಿಸಿದನೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಕಾಮಾಕ್ಷಿಯು ಮರದಿಂದ ಹೊರಹೊಮ್ಮಿದ ನಂತರ ಶಿವನು ದೂರ್ವಾಸನ ರೂಪವನ್ನು ಧರಿಸಿದನು ಮತ್ತು ಮೊದಲು ಶ್ರೀ ವಿದ್ಯಾತಂತ್ರವನ್ನು ಪಠಿಸುವ ಮೂಲಕ ಕಾಮಾಕ್ಷಿಯನ್ನು ಪೂಜಿಸಿದನು ಮತ್ತು ಕಾಮಾಕ್ಷಿ ವಿಗ್ರಹದ ಮುಂಭಾಗದಲ್ಲಿ ಯೋನಿ ಆಕಾರದ ತೊಟ್ಟಿಯಲ್ಲಿ ಶ್ರೀಯಂತ್ರದ ಬೃಹತ್ ರಚನೆಯನ್ನು ಪ್ರತಿಷ್ಠಾಪಿಸಿದನೆಂದು ಹೇಳಲಾಗುತ್ತದೆ. ದೂರ್ವಾಸ ಅವರು ಶ್ರೀ ವಿದ್ಯರ ಸಾಂಪ್ರದಾಯಿಕ ಗುರುಗಳು. ಸ್ನೇಹಿತರೆ, ಪ್ರಸ್ತುತ ಶ್ರೀಯಂತ್ರ ಶಿಲ್ಪವನ್ನು ಪ್ರತಿಷ್ಠಾಪಿಸಿದ ಕೀರ್ತಿ ಆದಿ ಶಂಕರಾಚಾರ್ಯರಿಗೆ ಸಲ್ಲುತ್ತದೆ. ಸ್ನೇಹಿತರೆ, ಲಲಿತ ಸಹಸ್ರನಾಮವನ್ನು ರಚಿಸಿದ ದೇವತೆಗಳನ್ನು ಶ್ರೀಯಂತ್ರದ ಸುತ್ತಲೂ ಕಾಮಾಕ್ಷಿಯ ಪೌರಾಣಿಕ ನಿವಾಸವಾದ ಮಣಿದ್ವೀಪದಲ್ಲಿ ಚಿತ್ರಿಸಿದ ಅದೇ ಸ್ಥಾನಗಳಲ್ಲಿ ಕಾಣಬಹುದು. ಸ್ನೇಹಿತರೆ, ಶಿವ ಶಕ್ತಿಯ ರೂಪ ಕಂಚಿ ಕಾಮಾಕ್ಷಿಯ ಸನ್ನಿಧಿ. ಸ್ನೇಹಿತರೆ, ಈ ಶಕ್ತಿ ಸ್ವರೂಪಿಣಿ ನೆಲೆಸಿರುವ ಸ್ಥಳ ಒಂದು ಅದ್ಭುತ ಶಕ್ತಿಪೀಠ. ಇದು ಇತರ ಶಕ್ತಿ ದೇವಿಗೆ ಮಾತ್ರ ಸೀಮಿತವಾಗಿರುವ ಪೀಠಗಳಂತಲ್ಲ, ಬದಲಾಗಿ ಶಿವನೂ ಸಹ ಶಕ್ತಿಯಲ್ಲಿ ಸಂಯೋಜನೆಗೊಂಡು ಶಿವಶಕ್ತಿಯ ಪ್ರಭಾವವಿರುವ ಶಕ್ತಿಪೀಠ. ಕಾಮಾಕ್ಷಿ ಎನ್ನುವುದು 3 ಪದಗಳ ಸಂಯೋಜನೆಯಾಗಿದೆ. ಅಂದರೆ ಕಾ ಮಾ ಅಕ್ಷಿ. ಸ್ನೇಹಿತರೆ, ಇಲ್ಲಿ ಕಾ ಪದವು ಸರಸ್ವತಿ ದೇವಿಯನ್ನು, ಮಾ ಪದವು ಲಕ್ಷ್ಮಿಯನ್ನು ಹಾಗೂ ಅಕ್ಷಿ ಕಣ್ಣುಗಳನ್ನು ಪ್ರತಿನಿಧಿಸುತ್ತದೆ ಎನ್ನಲಾಗಿದೆ. ಹೀಗಾಗಿ ಕಾಮಾಕ್ಷಿ ದೇವಿಯು ಸರಸ್ವತಿ ಹಾಗೂ ಲಕ್ಷ್ಮಿಯು ಆಕೆಯ ಎರಡು ಕಣ್ಣಾಗಿ ನೆಲೆಸಿರುವ ದೇವಿಯಾಗಿದ್ದಾಳೆ. ಕಾಮಾಕ್ಷಿಯ ಇನ್ನೊಂದು ಭಾವಾರ್ಥ ಕಾಮ ಪ್ಲಸ್ ಅಕ್ಷಿ, ಅಂದರೆ ಪ್ರೀತಿ ಪ್ಲಸ್ ಕಣ್ಣುಗಳು. ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳಬೇಕೆಂದರೆ ಪ್ರೀತಿಯಿಂದ ಕೂಡಿದ ಕಣ್ಣುಗಳುಳ್ಳ ಈ ದೇವಿಯು ಭಕ್ತರನ್ನು ಹರಸುತ್ತಾ ಸರಸ್ವತಿಯ ಪ್ರಭಾವದಿಂದ ವಿದ್ಯೆ ಬುದ್ಧಿ ಕರುಣಿಸುವ, ಲಕ್ಷ್ಮಿಯ ಪ್ರಭಾವದಿಂದ ಅಷ್ಟೈಶ್ವರ್ಯ ಹಾಗೂ ಸಂಪತ್ತುಗಳನ್ನು ನೀಡುವ, ಶಿವ ಪ್ರಭಾವದಿಂದ ಕಷ್ಟಗಳನ್ನು ಹೋಗಲಾಡಿಸುವ ದೇವಿಯಾಗಿ ಕಾಮಾಕ್ಷಿಯನ್ನು ಆರಾಧಿಸಲಾಗುತ್ತದೆ. ಸ್ನೇಹಿತರೆ, ಕಾಮಾಕ್ಷಿ ದೇವಸ್ಥಾನದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ಹಾಗಾದರೆ ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.